ನಮಸ್ತೆ. ಸೀರೆಯನ್ನ ಹೇಗೆ ಉಡೋದು ಅತಿ ಸಿಂಪಲ್ ಸ್ಟೈಲಲ್ಲಿ ಬಿಗ್ನರ್ಸಿಗೆ ಮಾತ್ರ. ಮೊದಲು ನೋಡಿ, ಇಷ್ಟು ಒಂದಿಷ್ಟು ಒಂದು ಮುಷ್ಟಿಯಷ್ಟು ಸೇಫ್ಟಿ ಪಿನ್ ಅನ್ನ ಇಟ್ಟುಕೊಳ್ಳಿ. ಜೊತೆಗೆ ಇಲ್ಲಿ ಈ ಕಡೆ ಒಂದು ನಾಟ್ ಹಾಕೊಳ್ಳಿ. ಮತ್ತೆ ಸಿಂಥೆಟಿಕ್ ಸೀರೆಯಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಮೇನು ಮನೆಯಲ್ಲಿ ಕುತ್ಕೊಂಡಿದ್ದಾಗ ಟವೆಲ್ ಆದ್ರೆ ಟವೆಲ್ ಈ ರೀತಿಯಾಗಿ ಒಂದು ನೆರಿಗೆಗಳನ್ನ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ತುಂಬಾ ಸುಲಭ ಸೀರೆ ಉಡೋದಕ್ಕೆ. ನೋಡಿ, ಸಿಂಪಲ್ ಅಂದ್ರೆ ಅತಿ ಸಿಂಪಲ್ ವಿಧಾನ ನಾನು ಹೇಳ್ಕೊಡ್ತಿರೋದು. ನೀವು ಇನ್ಸ್ಟಾ ನೋಡ್ಕೊಂಡು ಅದು ನೋಡಿ ಇದು ನೋಡಿದ್ರೆ ಈ ಸಿಂಪಲ್ ತರೀಕೆಗಳ ಸೀರೆಗಳು ನೋಡೋದು ಮರ್ತೋಗತ್ತೆ. ಜೊತೆಗೆ ಇದೇ ಚೆನ್ನಾಗಿ ಕಾಣೋದು. ಅಲ್ಲಿ ಏನಂತ ಹೇಳಿದ್ರೆ ನೆಕ್ಸ್ಟ್ ಅವರನ್ನ ರೆಡಿ ಮಾಡೋರು ಬೇರೆಯವರು ಇರ್ತಾರೆ, ಇಲ್ಲಾಂದ್ರೆ ನಮಗೆ ಎಡಿಟರು ಡೈರೆಕ್ಟರ್ ಎಲ್ಲ ನಾವೇ ಅಲ್ವಾ. ಹಾಗೋಸ್ಕರ ನೋಡಿ, ನಾನು ಇಲ್ಲಿ ಸಿಕ್ಕಿಸ್ಕೊಂಡಿದ್ದು ಯಾಕೆ ಅಂತ ಹೇಳಿದ್ರೆ ನನಗೆ ಎಷ್ಟು ಲೆಂತಿ ಬೇಕಂತ. ಬಿಗ್ನರ್ಸ್ ಯಾರು 8 10 20 ಪ್ಲೀಟ್ಸ್ ಗಳನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. 5ರಿಂದ 6 ಪ್ಲೀಟ್ಸ್ ಗಳನ್ನ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಸುಲಭ. ಯಾವುದಕ್ಕೆ ಪಿನ್ ಹಾಕ್ಲಿಕ್ಕೆ. ಸಪೋಸ್ ಹೀಗೆ ಮಾಡ್ತಿರ್ಬೇಕಾದ್ರೆ ಇದು ಸರಿ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಅಳತೆಯನ್ನು ಸಣ್ಣದಾಗಿ ಇಟ್ಕೊಂಡ್ರೆ ಆಯ್ತು. ನೋಡಿ, ಸಣ್ಣದಾಗಿ ಇಟ್ಕೊಳ್ತಿದ್ದೇನೆ ನಾನು, ಕಾಣ್ತಿದೆ ಅಂತ ಹೇಳಿ ಅನ್ಕೊಳ್ತೇನೆ. ನೋಡಿ, ಫಸ್ಟ್ ಪ್ಲೀಟು ಎಲ್ಲಕ್ಕಿಂತ ಸ್ವಲ್ಪ ದೊಡ್ಡದಾಗಿರ್ಲಿ. ಜೊತೆಗೆ ಆದ ನಂತರ ಹೀಗೆ ಮಾಡಿ. ನಿಮ್ಗೆ ಹಿಡ್ಕೊಳ್ಳಿಕ್ಕೆ ಈಗ ತುಂಬಾ ಕಷ್ಟ ಆಗತ್ತೆ, ಆಗ್ತಿಲ್ಲ, ಕೈ ಸೋತ್ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿಗೆ ಇದು ಸಿಂಥೆಟಿಕ್ ಸ್ಯಾರಿ ಆಗಿದ್ರಿಂದ ಇಲ್ಲಿಗೆ ಚುಚ್ಚಬೇಕಂತ ಹೇಳಿ ಇಲ್ಲ, ಎಲ್ಲಾದ್ರೂ ಒಂದ್ ಕಡೆ ನೀವು ಒಂದು ಪಿನ್ನನ್ನ ಹೀಗೆ ಚುಚ್ಕೊಳ್ಳಿ, ಆಯ್ತಾ? ನೋಡಿ, ಇದನ್ನ ಸಿಂಥೆಟಿಕ್ ಇರೋದ್ರಿಂದ ಇದು ಹೀಗೆ ಬರುತ್ತೆ ನಮ್ಗೆ ಪ್ಲೀಟ್ ಮಾಡ್ಲಿಕ್ಕೆ. ಅದೇ ಲೆವೆಲ್ ಅಲ್ಲಿ ನಾನು ಪ್ಲೀಟ್ ಮಾಡಿಸ್ತಾ ಹೋಗ್ತೇನೆ. 1 2 3 4 5 6 ಪ್ಲೀಟ್ಸು. ನಾನು ಮಾಡಿದ್ದು ಕೂಡ 6 ಪ್ಲೀಟ್ಸು. ನಾನು ಹೇಳಿದ್ದೇನೆ ಬಿಗ್ನರ್ಸ್ ಯಾರು ಕೂಡ ತುಂಬಾ ಇದನ್ನ ಮಾಡಬೇಡಿ ಅಂತ. ಇಲ್ಲೇ ಹೀಗೆ ಇಟ್ಕೊಂಡು ನಿಮ್ಗೆ ಇಲ್ಲೇನಾದ್ರೂ ಪಿನ್ ತೆಗಿಲಿಕ್ಕೆ ಬಂದ್ರೆ ಅದೇ ಪಿನ್ನನ್ನ ರಿಟರ್ನ್ ಯೂಸ್ ಮಾಡ್ಬೋದು. ನನಗೆ ಬರುತ್ತೆ, ಹಾಗೆ ತೆಗಿತಿದ್ದೇನೆ, ನನ್ನ ಅಭ್ಯಾಸ ಆಗಿದೆ. ಇದನ್ನು ನಾನು ಮಾಡ್ತಿರ್ಲಿಲ್ಲ ಆಕ್ಚುಲಿ. ನಾನು ಇತ್ತೀಚೆಗೆ ತುಂಬಾ ಫ್ಯಾಷನರಿ ಸೀರೆಗಳನ್ನ ತಂದಾಗ ಒಂದಿಬ್ರು ಸೀರೆ ತಗೊಂಡು ಹೋದವರು ನಮಗೆ ಉಡ್ಲಿಕ್ಕೆ ಬರೋದಿಲ್ಲ, ಜಾರತ್ತೆ, ನೀವ್ ಹೇಗೆ ಉಡ್ತೀರಿ ಅಂತ ಕೇಳಿದಕ್ಕೆ ಮಾಡ್ತಿದ್ದೇನೆ. ಇಲ್ಲಿ ಈ ಪಿನ್ನನ್ನ ಹೀಗೆ ಇಟ್ಕೊಳ್ಳಿ, ಬಿಗ್ನರ್ಸ್ ಅಲ್ವಾ ನೀವು, ಅದಕ್ಕೋಸ್ಕರ ಅದನ್ನ ಹಾಗೆ ಇಟ್ಕೊಳ್ಳಿ. ಜೊತೆಗೆ ಇಲ್ಲಿ ಪಿನ್ನನ್ನ ಇನ್ನೊಂದು ಪಿನ್ನನ್ನ ಹಾಕಿಬಿಡಿ. ಇದು ಪಿನ್ ಅಲ್ಲೇ ಇರ್ಲಿ, ಯಾಕೆ ಅಂತ ಹೇಳಿದ್ರೆ ನಂತರ ತೆಗಿಲಿಕ್ಕೆ ಬರುತ್ತೆ ಅದು. ನಂತರ ಇಲ್ಲಿಂದ ಒಂದು ಪಿನ್ನನ್ನ ನೀವು, ನಾನು ಮೇಲಿಂದಾನೇ ಹಾಕ್ತೇನೆ. ನಂತರ ನಾನು ಅದನ್ನ ಸೀರೆ ಸರಿಯಾಗಿ ಉಟ್ಟಾಗ ನಿಮ್ಗೆ ಗೊತ್ತಾಗತ್ತೆ ನಾನು ಎಲ್ಲಿ ಪಿನ್ ಹಾಕ್ತಿದ್ದೇನೆ ಅಂತೇಳಿ. ಈಗ ನನ್ನ ಪಿನ್ನು ಕೂಡ ಇಲ್ಲೇ ಇರಲಿ. ನೋಡಿ, ನನ್ನ ಟೀ ಶರ್ಟಿಗೆ ಇದು ಪಿನ್ ಕೂತಿದ್ದೇನೆ, ಕಾಣ್ತಾ ಇದೆ ಅಲ್ವಾ? ನೋಡಿ, ಕೂತಿದೆ. ನಂತರ ಇದಿಷ್ಟನ್ನು ತಕೊಂಡು ನೋಡಿ, ಇದನ್ನೆಲ್ಲ ಎಳ್ಕೊಳ್ಳಿ ಹೀಗೆ ಹೀಗೆ. ಸಪೋಸ್ ನಿಮ್ಗೆ ಇದು ಈ ಇಷ್ಟು ಬೇಡ ಅಂತ ಹೇಳಿದ್ರೆ ಅದಕ್ಕೂ ಒಂದು ನ್ಯಾಕ್ ಇದೆ. ಇದನ್ನ ಚೆನ್ನಾಗಿ ನೋಡಿ, ಇಲ್ಲಿ ಈ ಪೋರ್ಷನ್ ಇದೆ ಅಲ್ಲ, ಕಾಣ್ತಿದೆ ಅಲ್ವಾ ಇದು, ಇದನ್ನ ಈ ರೀತಿ ಒಂದು ಫೋಲ್ಡು, ಇದನ್ನ ಒಂದು ಫೋಲ್ಡು, ಮತ್ತೆ ಇದೊಂದು ಫೋಲ್ಡು, ನೋಡಿ ಹೀಗೆ ಮಾಡಿ ಇಲ್ಲಿ ಇನ್ನೊಂದು ಪಿನ್ ಹಾಕಿ. ನಾನು ಅದಕ್ಕೆ ಹೇಳಿದ್ದು ಮೊದಲು ತುಂಬಾ ಪಿನ್ನನ್ನ ಬಿಗ್ನರ್ಸ್ ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಪಿನ್ ಕುತ್ತೋಕೆ ಪಿನ್ ಬೇಕೇ ಬೇಕು. ನಾವೆಲ್ಲರೂ ಸೀರೆ ಉಡೋದನ್ನ ಕಲ್ತಿದ್ದು ಕೂಡ ಹಾಗೆ, ಈಗ ನೀವು ಕೂಡ ಹಾಗೆ ಕಲಿಬೇಕು. ಮತ್ತೆ ಮತ್ತೆ ಅಭ್ಯಾಸ ಆದ ನಂತರ ನಿಮಗೆ ಈ ಒಂದು ಪಿನ್ನಿನ ಅಗತ್ಯಗಳು ಅಷ್ಟು ಬೀಳೋದಿಲ್ಲ. ನೋಡಿ ಇಲ್ಲಿದೆ ನೋಡಿ. ಈಗ ಈ ಸೀರೆ ಸೆರಗು ನಮ್ದು ಇಷ್ಟಕ್ಕೆ ಬರುತ್ತೆ. ಈಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಟೈಟಾಗಿ ಎಳೆದು ನೋಡಿ, ಎಲ್ಲ ಇದನ್ನು ಟೈಟಾಗಿ ಎಳೆದು ಎಷ್ಟಾಗುತ್ತೋ ಅಷ್ಟು ಎಳೀರಿ. ಇಲ್ಲ ಅಂತ ಹೇಳಿದ್ರೆ ಅದಕ್ಕೂ ಒಂದು ಉಪಾಯ ಇದೆ. ಇಲ್ಲೊಂದು ಪಿನ್ ಹಾಕಿ ನೋಡಿ, ಇಲ್ಲೊಂದು ಪಿನ್ ಹಾಕೊಳ್ಳಿ. ನಿಮ್ಗೆ ಎಳಿಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ. ನಂತರ ಈ ನೆರಿಗೆಗಳು ಬರ್ತಾವಲ್ಲ, ಆ ನೆರಿಗೆಗಳು ಅದನ್ನು ಮಾಡಿಕೊಂಡು ಇಲ್ಲಿ ಒಂದು ಪಿನ್ ಹಾಕೊಂಡ್ಬಿಡಿ. ತುಂಬಾ ಸುಲಭ ಇದು. ವಿತ್ ಲಂಗ ಸೀರೆ ಹಾಕೊಂಡ್ಬಿಟ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ. ಈಗ ಏನ್ ಮಾಡಿ ಅಂತ ಹೇಳಿದ್ರೆ, ಒಂದಳತೆ ಅಂದ್ರೆ ಒಂದು ಇಷ್ಟು ಉದ್ದ ಬಿಟ್ಟು ನೆರಿಗೆ ಮಾಡ್ಲಿಕ್ಕೆ ಶುರು ಮಾಡಿ. ಕಾಣ್ತಿದ್ಯಾ? ಸಾಕು, ಇಷ್ಟು ನೆರಿಗೆಗಳು ಸಾಕು. ಈಗ ಈ ನೆರಿಗೆಗಳನ್ನ ಸರಿ ಹೀಗೆ ಮಾಡ್ಕೊಳ್ಳಿ ನೋಡಿ. ಈಗ ಈ ನೆರಿಗೆ ನಮ್ದು ಸ್ವಲ್ಪ ದೊಡ್ಡದಾಗಿ ತಗೊಳ್ತೇನೆ ನಾನು, ಯಾಕೆಂದ್ರೆ ಆಚೆಯಿಂದ ಈಚೆ ಬರುತ್ತಲ್ವ ಚೆನ್ನಾಗಿ. ನಂತರ ಈ ನೆರಿಗೆಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಪಿನ್ನನ್ನ ಹಾಕೊಳ್ಳಿ. ಸ್ವಲ್ಪ ದೊಡ್ಡ ಪಿನ್ ಇರಲಿ, ಆಯ್ತಲ್ವಾ? ಇದನ್ನು ಬಿಟ್ಟು ಬಿಡಿ. ಈಗ ಇದನ್ನು ಬಿಟ್ಟು ಬಿಡೋದು ಹೀಗೆ. ಈಗ ಒಂದ್ ನೆರಿಗೆ, ಎರಡು ನೆರಿಗೆ, ಮೂರು ನೆರಿಗೆ, ನಾಲ್ಕು ನೆರಿಗೆ, ಐದಿದೆ ಅಲ್ವಾ? ಇದನ್ನ ಸೀದಾ ಇಲ್ಲಿಂದ ತಂದ್ಕೊಳ್ಳೋದು. ಇಲ್ಲಿ ನಾವು ಬಿಟ್ಟ ಪೋರ್ಷನ್ ಅಲ್ಲಿ ಎಷ್ಟು ನೆರಿಗೆ ಸಿಗುತ್ತೆ ನಮ್ಗೆ, ಆ ಒಂದು ಸೀರೆಯ ಸೆರಗಿನ ನೆರಿಗೆಗಳು ನೋಡಿ ಇಲ್ಲಿ ಸಿಗ್ತಾ ಇದೆ ನಮ್ಗೆ ಅಲ್ವಾ? ಅದನ್ನ ಹಾಗೇನೆ ನೋಡಿ, ಇದೊಂದು ನೆರಿಗೆ, ಇನ್ನೊಂದು ನೆರಿಗೆ, ಇನ್ನೊಂದು ನೆರಿಗೆ, ಇನ್ನೊಂದು ನೆರಿಗೆ. ಸರಿ ಆಯ್ತಾ? ನೋಡಿ, ಇದನ್ನ ನೋಡಿ ಇಷ್ಟು ಸೇರಿಸಿ ಇದೇ ಪಿನ್ನು ಇಲ್ಲಿ ಚುಚ್ಚಿದಿರಲ್ಲ, ಈ ಪಿನ್ ತೆಗೆದು ಸೇಮ್ ಅದೇ ಮೆಥಡ್ ಅಲ್ಲಿ ಎಲ್ಲದಕ್ಕೂ ಸೇರಿಸಿ ಒಂದು ಪಿನ್ನು ಹಾಕಿಬಿಡಿ. ನಿಮಗೆ ಈ ಇದೇನಿದೆಯಲ್ಲ, ಇದು ಇಲ್ಲಿಗೆ ಸೇರಿರೋದ್ರಿಂದ ನೆರಿಗೆಗಳು ಚೆನ್ನಾಗಿ ಸಖತ್ತಾಗಿ ಕುತ್ಕೊಳ್ಳುತ್ತೆ. ಕೆಲವೊಬ್ರು ತುಂಬಾ ಈ ಕಡೆ ಇದು ಮಾಡ್ತಾರೆ, ಕೆಲವೊಬ್ರು ಸ್ವಲ್ಪ ಈ ಕಡೆ ಮಾಡ್ತಾರೆ, ಅದು ನಿಮ್ಮಿಷ್ಟ. ನಾನು ಮಾತ್ರ ಬೆಲ್ಲಿ ಬಟನ್ ತೆಗೆದನ್ನು ರೈಟ್ ಸೈಡಿಗೆ ಹಾಕ್ತೇನೆ ನೋಡಿ. ಇಷ್ಟೇ ಸೀರೆ ಉಡೋದು ಅಂತ ಹೇಳಿದ್ರೆ ಹೇಗೆ ಕಾಣ್ತಾ ಇದೆ ನೋಡಿ, ಆಯ್ತಲ್ವಾ? ಡನ್. ಹೇಗೆ ಕಾಣ್ತಾ ಇದೆ? ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಪಿನ್ನು ನಾನು 1 2 3 4 6 ಪಿನ್ ಅನ್ನ ಯೂಸ್ ಮಾಡಿದ್ದೇನೆ, ಆಲ್ಮೋಸ್ಟ್ 6 ಪಿನ್ ಯೂಸ್ ಮಾಡಿದ್ದೇನೆ. ಜೊತೆಗೆ ಇನ್ನೂ ಒಂದು ಮಾಡಿದ್ದೇನೆ, ಏನಂತ ಹೇಳಿದ್ರೆ ಇಲ್ಲೊಂದು ಎಕ್ಸ್ಟ್ರಾ ಪಿನ್ ಇಟ್ಟಿದ್ದೇನಲ್ಲ, ಇದನ್ನ ನೀವು ಇಲ್ಲಿ ಇಡ್ಬೇಕಂತಾನೆ ಇಲ್ಲ. ಸೊ ಇದಿಷ್ಟು ನೆರಿಗೆಗಳನ್ನ ಸೇರಿಸಿ ನೀವು ಏನ್ ಬೇಕಾದ್ರೂ ಮಾಡ್ಬೋದು. ಒಳ ಸೈಡಿಂದ ಪಿನ್ ಹಾಕ್ಬೋದು, ಹೊರ ಸೈಡಿಂದ ಪಿನ್ ಹಾಕ್ಬೋದು. ಇದು ಅತಿ ಸುಲಭವಾದಂಥ ವಿಧಾನ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸೀರೆ ಯಾಕೆ ಉಡ್ಬೇಕಂತ ಹೇಳೋದಕ್ಕೆ ನಂದೊಂದು ದೃಷ್ಟಿಕೋನ ಇದೆ. ಅಪ್ಪಟವಾದ ದೇಸಿ ಸ್ಟೈಲು ಜೊತೆಗೆ ಸೀರೆಯಲ್ಲಿ ಇರುವಂತಹ ಒಂದು ಚಂದ, ಸಂಸ್ಕೃತಿ, ಸಂಸ್ಕಾರಗಳು ಬೇರೆ ಯಾವ ಡ್ರೆಸ್ಸಲ್ಲಿ ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ. ನಮಸ್ಕಾರ. ಹೀಗೆ ಹೋಗಿ ಹಾಗೆ ಬಂದು ಹೇಗೆ ಕಾಣ್ತಿದೆ ನೋಡಿ. ಇಷ್ಟೇ ಇಷ್ಟು ಉಟ್ಕೊಂಡು ಹೀಗೆ ನಡ್ಕೊಂಡು ಬಂದ್ರೆ ಹಂಸವೇಣಿ, ನಾಗವೇಣಿ ಅಂತೆಲ್ಲ ಹೇಳ್ಬೋದು. ನೋಡಿ ಹೇಗೆ ಕಾಣ್ತಿದೆ. ಹೇಗೆ ಹಾಕಿಲ್ಲ, ಏನು ಹಾಕಿಲ್ಲ ನಾನು. ಬಾಯ್.